ಕರ್ನಾಟಕದ ಪ್ರಪ್ರಥಮ ಅಣೆಕಟ್ಟೆ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ಸಮೀಪದ ಈ ವಾಣಿವಿಲಾಸ ಸಾಗರ ಜಲಾಶಯ ನಾಲ್ಕನೇ ಬಾರಿಗೆ ಭರ್ತಿಯಾಗಿ ಕೋಡಿ ಬಿದ್ದಿದೆ. ಸಾಲು ಗುಡ್ಡಗಳ ನಡುವೆ ಪ್ರಕೃತಿ ಮಡಿಲಲ್ಲಿ ಅರಳಿ ನಿಂತಿರೋ ಈ ಜಲಾಶಯದ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಿಕ್ಕೆ ಅಪಾರ ಸಂಖ್ಯೆಯ ಪ್ರವಾಸಿಗರು ಭೇಟಿ ಕೊಡ್ತಾ ಇದ್ದಾರೆ. ಆದರೆ ಈ ಜಲಾಶಯಕ್ಕೆ ಭದ್ರತಾ ವ್ಯವಸ್ಥೆಯೇ ಇಲ್ಲ. ಇಲ್ಲಿಗೆ ಯಾರು ಬೇಕಾದರೂ ಬರ್ಬೋದು, ಹೇಳೋರು ಕೇಳೋರು ಯಾರೂ ಇಲ್ಲ, ತಪಾಸಣಾ ವ್ಯವಸ್ಥೆಯೇ ಇಲ್ಲ.
ನಾಲ್ವಡಿ ಕೃಷ್ಣರಾಜ ಒಡೆಯರವರು ತಮ್ಮ ತಾಯಿ ಹೆಸರಿನಲ್ಲಿ ಕಟ್ಟಿದ ವಾಣಿವಿಲಾಸ ಸಾಗರ ಜಲಾಶಯ ಮಧ್ಯ ಕರ್ನಾಟಕ ಭಾಗದ ಜನರ ಜೀವನಾಡಿಯಾಗಿದೆ. Mulayyana Giri ಪ್ರದೇಶದಲ್ಲಿ ಹುಟ್ಟಿ ಹರಿಯುವ ವೇದಾವತಿ ನದಿಗೆ ಅಡ್ಡಲಾಗಿ Marikanive ಪ್ರದೇಶದಲ್ಲಿ ಜಲಾಶಯ ನಿರ್ಮಾಣ ಮಾಡಲಾಗಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಬಹಳ ಪ್ರೀತಿಯಿಂದ ಮನೆಯ ಒಡವೆಗಳನ್ನು ಒತ್ತೆ ಇಟ್ಟು ಜಲಾಶಯ ನಿರ್ಮಿಸಿದ್ದರು ಎಂದು ಇತಿಹಾಸ ಹೇಳುತ್ತದೆ. ಕರ್ನಾಟಕದ ಮೊಟ್ಟ ಮೊದಲ ಜಲಾಶಯವಾದರೂ ದೀರ್ಘಕಾಲದವರೆಗೆ ಭರ್ತಿಯಾಗದ ಕಾರಣ ಹೊರ ಜಗತ್ತಿಗೆ ಈ ಜಲಾಶಯ ಅಷ್ಟಾಗಿ ಪರಿಚಯವಾಗಿರಲಿಲ್ಲ. ಸಾವಿರದ ಒಂಬೈನೂರ ಏಳರಲ್ಲಿ ನಿರ್ಮಾಣಗೊಂಡ ಜಲಾಶಯ ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಮೊದಲ ಬಾರಿಗೆ ಭರ್ತಿಯಾಗಿತ್ತು. ಅದಾದ ನಂತರ ಎಂಬತ್ತೊಂಬತ್ತು ವರ್ಷಗಳವರೆಗೆ ಡ್ಯಾಂ ತುಂಬಲೇ ಇಲ್ಲ. ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ ಎರಡರಂದು ಎರಡನೇ ಬಾರಿಗೆ ಭರ್ತಿಯಾಗಿ ಕೋಡಿ ಬಿದ್ದ ನಂತರವಷ್ಟೇ ಜಲಾಶಯ ಜನಮಾನಸಕ್ಕೆ ಬಂತು. ಬಳಿಕ ಪ್ರವಾಸಿಗರು ವಿವಿ ಸಾಗರ ಜಲಾಶಯದತ್ತ ತಮ್ಮ ಚಿತ್ತ ಹರಿಸಿದರು. ಉತ್ತಮ ಮಳೆಯ ಜೊತೆಗೆ ಭದ್ರಾ ಮೇಲ್ದಂಡೆ ಯೋಜನೆಯ ನೀರು ಹರಿದು ಬರುತ್ತಿರುವ ಕಾರಣ ಈಚೆಗೆ ಜಲಾಶಯ ಪ್ರತಿ ವರ್ಷವೂ ತುಂಬುತ್ತಿದೆ. ಜಲಧಾರೆಯಿಂದ ತುಂಬಿ ತುಳುಕುತ್ತಾ ಭಾರತದ ಭೂಪಟದಂತೆ ಕಾಣುವ ಜಲಾಶಯವನ್ನು ಕಣ್ತುಂಬಿಕೊಳ್ಳಲು ಪ್ರವಾಸಿಗರು ಲಗ್ಗೆ ಇಡುತ್ತಾರೆ. ಆದರೆ ಜಲಾಶಯದ ಬಳಿ ಭದ್ರತಾ ವ್ಯವಸ್ಥೆ ರೂಪಿಸದಿರುವುದು ಆತಂಕಕಾರಿಯಾಗಿದೆ.
ಸೊಳ್ಳೆ ಡ್ಯಾಮಿಗೆ ಒಂದೊಳ್ಳೆ ಸೆಕ್ಯೂರಿಟಿ ಬೇಕಿತ್ತು. ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಬಂದ್ ಮಾಡ್ಬೋದಾ? ಇಲ್ಲ, ಇಷ್ಟು ಒಳ್ಳೆ ಎಷ್ಟು ಚೆನ್ನಾಗಿರೋ ಡ್ಯಾಮ್ ಇದೆ ಇದು. ನಮಗೆಲ್ಲ ನೋಡಕ್ ತುಂಬಾ ಖುಷಿ ಆಗುತ್ತೆ ಅಂತ ರಾಜರೆಲ್ಲ ಎಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ನಮಗೆ. ಸೊ ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ಕೇಳ್ಕೊಂತಿದ್ದೀನಿ. ಸೆಕ್ಯೂರಿಟಿ ಬೇಕೇ ಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಈ ಜಲಾಶಯಕ್ಕೆ ಗೇಟ್ ವ್ಯವಸ್ಥೆ ಇಲ್ಲ. ನೂರ ಮೂವತ್ತೈದು ಅಡಿ ಭರ್ತಿಯಾದ ನಂತರ ಕೋಡಿ ತುಂಬಿ ನೀರು ಹರಿದು ಹೋಗುತ್ತದೆ. ಕೋಡಿ ನೀರು ಹರಿಯುತ್ತಿರುವ ಜಾಗದಲ್ಲಿ ಅಪಾಯ ಸೂಚನೆ ಎಂಬ ಎಚ್ಚರಿಕೆಯ ಸೂಚನಾ ಫಲಕ ಅಳವಡಿಸಲಾಗಿದೆ. ಆದರೆ ಸಾರ್ವಜನಿಕರು ಬೇಲಿಯನ್ನು ಕಿತ್ತು ಹಾಕಿ ನೀರಿಗಿಳಿದು ಆಟವಾಡುತ್ತಿದ್ದಾರೆ. ಮಕ್ಕಳು ಕೂಡ ಕೋಡಿ ನೀರಿನಲ್ಲಿ ಆಟವಾಡುತ್ತಾರೆ. ಕೋಡಿ ಜಾಗದಲ್ಲೂ ಭದ್ರತಾ ಸಿಬ್ಬಂದಿಯನ್ನ ನೇಮಕ ಮಾಡಿಲ್ಲ. ವಿವಿ ಸಾಗರ ಜಲಾಶಯದ ಕೆಳಭಾಗದಲ್ಲಿ ನಾಲೆಯಲ್ಲೂ ನೀರು ಹರಿಯುತ್ತಿದೆ. ಈ ನಾಲೆಗಿಳಿಯುವ ಪ್ರವಾಸಿಗರು, ವಿದ್ಯಾರ್ಥಿಗಳು ಈಜಾಡುತ್ತಾರೆ. ನಾಲಾ ಪ್ರದೇಶದಲ್ಲೂ ಕೂಡ ಪೊಲೀಸ್ ಭದ್ರತೆ ಇಲ್ಲ.
ಈ ಹಿಂದೆ ಪ್ರತಿ ಬಾರಿಯೂ ಜಲಾಶಯ ತುಂಬ್ತಾ ಇರಲಿಲ್ಲ. ಪ್ರಸ್ತುತ ಈಗ ಭದ್ರಾ ಮೇಲ್ದಂಡೆ ಯೋಜನೆ ಅಡಿಯಿಂದ ಅದಕ್ಕೆ ನೀರು ಹರಿಸ್ತಾ ಇರೋದ್ರಿಂದ ಹಾಗೂ ಈ ಬಾರಿ ಮಳೆಯಿಂದಲೂ ಸಹ ಜಲಾಶಯ ಭರ್ತಿಯಾಗಿ ಕೋಡಿ ಹರಿತಾ ಇದೆ. ಹಾಗಾಗಿ ಈ ಪ್ರವಾಸಿಗರ ಸಂಖ್ಯೆ ತುಂಬ ಹೆಚ್ಚಾಗ್ತಾ ಇದೆ. ಈ ಪ್ರವಾಸಿಗರ ಸಂಖ್ಯೆ ಕಂಟ್ರೋಲ್ ಮಾಡಲಿಕ್ಕೆ ನಮ್ಮಲ್ಲಿ ಪೊಲೀಸು ಇವು ಲೋಕಲ್ ಪೊಲೀಸ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಆದರೆ ಪರ್ಮನೆಂಟಾಗಿ ನಾವು ಈಗ ಕರ್ನಾಟಕ ರಾಜ್ಯ ಕೈಗಾರಿಕಾ ಭದ್ರತಾ ಪಡೆ K S I F I S F ಇವ್ರಿಗೆ ಪತ್ರ ಬ ಮುಖಾಂತರ ಸಂಪರ್ಕ ಮಾಡಿ ಅವ್ರನ್ನ ಭದ್ರತೆ ಒದಗಿಸೋಕ್ಕೆ ನಾವು ಇದನ್ನು ಮಾ ರಿಕ್ವೆಸ್ಟ್ ಮಾಡಿದ್ದೀವಿ. ಅದನ್ನು ಶಾರ್ಟ್ಲಿ ಅವ್ರ ಅಪ್ರೂವಲ್ ಕೊಟ್ಟಿದ್ದಾರೆ, ಅವರು ಅದಕ್ಕೆ ಸ್ಪಂದಿಸಿದ್ದಾರೆ. ಅವರು ಇದು ಒಪ್ಪಿಗೆ ಕೊಟ್ಟರು ಅಂದ ತಕ್ಷಣ ಅಲ್ಲಿಂದ ನಾವು ಪರ್ಮನೆಂಟಾಗಿ ಭದ್ರತಾ ವ್ಯವಸ್ಥೆನ ಕಲ್ಪಿಸ್ತೀವಿ.
ದೇಶದಲ್ಲಿ ಭಯೋತ್ಪಾದನಾ ಚಟುವಟಿಕೆಗಳು ನಡೆದಾಗಲೆಲ್ಲ ಜಲಾಶಯಗಳಿಗೆ ಭದ್ರತೆ ಒದಗಿಸಲಾಗುತ್ತದೆ. ಆದರೆ ವಿವಿ ಸಾಗರ ಜಲಾಶಯಕ್ಕೆ ಇಲ್ಲಿಯವರೆಗೂ ಯಾವ ಭದ್ರತೆಯೂ ಇಲ್ಲವಾಗಿದೆ. ರಾಜ್ಯದ ಮೊದಲ ಜಲಾಶಯ ಎನಿಸಿರುವ ವಾಣಿವಿಲಾಸ ಸಾಗರದ ಭದ್ರತೆಯನ್ನು ಸರ್ಕಾರ ಆದ್ಯತೆಯಾಗಿ ಪರಿಗಣಿಸಬೇಕಿದೆ.